ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ರಘು ಅಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ದೇವರಣ್ಣ ಹೇಳಬೇಕು ಅಂದರೆ ರಘು ಅವರು ಚಿನ್ನದಂಥ ಮನಸ್ಸಿರುವಂಥವ್ರು, ಸ್ನೇಹಮಯಿ ಜೀವಿಗಳು. ಇವರು ಇಂತಹ ಒಂದು ಕಾರ್ಯಕ್ರಮಗಳು ಸತತವಾಗಿ ಮಾಡ್ತಾ ಇರಲಿ ಅಂತೇಳಿ, ಅವ್ರಿಗೆ ಆ ಶಕ್ತಿ ಆ ದೇವರು ಕೊಡಲಿ ಅಂತೇಳಿ ನಾನು ಕೋರ್ಕೊಳ್ತಾ ಇದ್ದೇನೆ. ಇಂತಹ ಒಂದು ಚಿನ್ನದಂಥ ಗುಣ ಇರುವಂಥವ್ರನ್ನ ನನಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಸ್ಪೆಷಲ್ ರಾಜ್ ಅವರು. ದಯವಿಟ್ಟು ಸ್ಪೆಷಲ್ ರಾಜ್ ಅವರು ವೇದಿಕೆಗೆ ಬರಬೇಕು. ಇವರು ನಿಜಕ್ಕೂ ಹೇಳ್ಬೇಕು ಅಂದರೆ, ರಾಜು ಬನ್ನಿ ಬನ್ನಿ, ನನಗೆ ಆಕಸ್ಮಿಕವಾಗಿ ಪರಿಚಯ ಆದರು, 10 ವರ್ಷದಿಂದನೇ ಪರಿಚಯ ಆದರು. ಇವರಿಂದ ನನಗೆ ಸಾಕಷ್ಟು ಜನ ಪರಿಚಯ ಆಗಿದ್ದಾರೆ, ಒಳ್ಳೊಳ್ಳೆ ವ್ಯಕ್ತಿಗಳು ಪರಿಚಯ ಆಗಿದ್ದಾರೆ. ಅಂತ ಒಳ್ಳೆ ವ್ಯಕ್ತಿಗಳನ್ನ ಪರಿಚಯ ಮಾಡಿಕೊಟ್ಟಂಥವ್ರು ನಮ್ಮ ಸ್ಪೆಷಲ್ ರಾಜು ಅವರು. ಸೊ ಇವತ್ತು ನಮ್ಮ ನೀಲಿ ತಂಡ ನಮ್ಮ ಜೊತೆ ಇದೆ. ಒಂದು ಸಿನಿಮಾ ಮಾಡಬೇಕು ಅಂದರೆ ನಿಜವಾಗ್ಲೂ ತುಂಬ ಕಷ್ಟದ ಕೆಲಸ. ಆಗೋ ಈಗೋ ಸಿನಿಮಾ ಮಾಡ್ಬಿಡ್ಬೋದು, ತೆರೆ ಕಾಣಿಸ್ಬೇಕು ಅಂದರೆ ಇನ್ನೂ ಕಷ್ಟದ ಕೆಲಸ ಆಗ್ತದೆ. ಸೊ ಆ ಜುಲೈಯಲ್ಲಿ ನಾನು ನೀಲಿಯನ್ನು ರಿಲೀಸ್ ಮಾಡೋದಕ್ಕೆ ಎಲ್ಲ ತಯಾರಿಗಳನ್ನು ಮಾಡ್ತಾ ಇದ್ದೀನಿ. ನಮ್ಮ ಹೊಸ ತಂಡವನ್ನು ನೀವೆಲ್ಲರೂ ಹಾರೈಸಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀನಿ.
ನಮ್ಮ ನಮ್ಮ ತಂಡದ ವತಿಯಿಂದ ನಿರ್ದೇಶಕರಿಗೆ ಹಾಗೂ ನಾಯಕ ನಟ ಅವ್ರಿಗೆ ಮತ್ತು ನಿಮ್ಮ ಎಲ್ಲ ದಯಮಾಡಿ ಕೂತ್ಕೊಳ್ಳಿ. ನಿಮಗೆಲ್ಲರೂ ಒಂದು ನೆನಪಿನ ಕಾಣಿಕೆ, ಒಂದು ಪ್ರಶಸ್ತಿ ಪತ್ರ ಹಾಗೂ ತಮಗೆ ಒಂದು ಪುಷ್ಪಮಾಲಿಕೆಯನ್ನು ಅರ್ಪಿಸ್ತೀವಿ. ಸರ್ ಕೂತ್ಕೊಳ್ಳಿ, ಸರ್ ಕೂತ್ಕೊಳ್ಳಿ. ಇನ್ನೊಂದೆರಡು ಚೇರ್ ಹಾಕೋಣ. ಇನ್ನು
ತಗೊಳ್ಳಿ, ಚೇರ್ ಚೇರ್ ಬೇಕಾ? ಚೇರ್ ಅಲ್ಲಿ ಹಾಕಿ ತಗೊಳ್ಳಿ, ನೀವು ತೊಗೊಂಡೋಗಿ ಅಲ್ಲಿ ಹಾಕಿ.
ನಿಜಕ್ಕೂ ತುಂಬ ಈ ದಿನ ಖುಷಿವಾದ ದಿನ. ಯಲಿಯೂರು ಪಿಳ್ಳೇಗೌಡರು ನೀಲಿ ಚಿತ್ರವನ್ನು ನಿರ್ದೇಶನ ಮಾಡಿ ಇನ್ನೇನು ಜುಲೈಯಲ್ಲಿ ಬಿಡುಗಡೆ ಅಂತ ಕಂಡಿದೆ. ಈ ಚಿತ್ರವನ್ನು ಎಲ್ಲ ಕಲಾಭಿಮಾನಿಗಳು, ಕಲಾವಿದರು ಎಲ್ಲ ಪ್ರೋತ್ಸಾಹ ಮಾಡಿ ಪ್ರಮೋಟ್ ಮುಖಾಂತರ ಈ ಚಿತ್ರವನ್ನು, ಈ ತಂಡವನ್ನು, ಹೊಸ ತಂಡವನ್ನು ಬೆಳೆಸಬೇಕಾಗಿ ಎಲ್ಲರೂ ಕೋರ್ತಿದ್ದೇವೆ. ಅವರು ನಮ್ಮ ಭಾಗದಲ್ಲಿ ಒಂದು ಡೈರೆಕ್ಟರ್ ಆದ ಕಾಶಿನಾಥ್ ಅಂತಲೇ ಹೇಳ್ಬೋದು. ಅವರು ರೂಪದಲ್ಲಿ ನಮ್ಮ ಭಾಗದಲ್ಲಿ ಬೆಳೆದು ಒಂದು ಅದೇ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಕಾಶಿನಾಥ್ ಥರನೇ ಒಂದು ಮೂವಿ ರೆಡಿ ಮಾಡಿದ್ದಾರೆ. ಆ ನೀಲಿ ಚಿತ್ರ ಪ್ರತಿ ಕನ್ನಡಿಗರು ನೋಡಲೇಬೇಕಾದಂಥ ಚಿತ್ರ. ಈ ಶುಭ ಸಂದರ್ಭದಲ್ಲಿ ಎರಡು ಮಾತು ಹಂಚ್ಕೊಳ್ಳಿಕ್ಕೆ ನನಗೆ ಒಂದು ಈ ವೇದಿಕೆಯನ್ನು ಕೊಟ್ಟಿದ್ದಕ್ಕೆ ರಘು ಅವರಿಗೆ ತುಂಬ ಧನ್ಯವಾದಗಳು.
ಸರ್ ಗೌರಿ ಸರ್, ಪ್ರಸಾದ್ ನೀವು ಸರ್ ಒಂದೆರಡು ಮಾತಾಡಿ.
ಗೌತಮ್ ಜಿಂಪೆಟ್ಸ್ ಮ್ಯೂಸಿಕಲ್ ಇವೆಂಟ್ಸ್ನ ಶ್ರೀ ರಘು ಅವರಿಗೆ ಮತ್ತು ಈಗ ಆಗಮಿಸಿರುವಂತಹ ಎಲ್ಲ ಸನ್ಮಿತ್ರ ಗಾಯಕರು ಹಾಗೂ ಎಲ್ಲ ಸ್ನೇಹಿತರಿಗೆ ಮೊದಲು ಸ್ವಾಗತವನ್ನು ಕೋರ್ತಾ, ಈ ದಿನ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಜನ್ಮದಿನದ ಪ್ರಯುಕ್ತ ಕಾಣಿಕೆಗಳನ್ನು ಏರ್ಪಾಡು ಮಾಡಿದ್ದಾರೆ ರಘು ಅವರು. ನಿಜವಾಗ್ಲೂ ಹಲವಾರು ಉದಯೋನ್ಮುಖ ಕಲಾವಿದರನ್ನ ಹೊತ್ತು ತರುವ ಒಂದು ಉದ್ದೇಶದಿಂದ ಇವರು ವಾದ್ಯಗೋಷ್ಠಿ ಕಲಾವಿದರಾಗಿದ್ದರೂ ಕೂಡ ಅವರು ಕಲಿಯುವಂಥ ಕಲಾವಿದರಿಗೆ ಒಳ್ಳೆಯ ವೇದಿಕೆಯನ್ನು ಕಲ್ಪಿಸಿರೋದು ನಿಜವಾಗ್ಲೂ ಪ್ರಶಂಸನೀಯ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಅವರು ಇಡುವಂಥ ಹೆಜ್ಜೆಗಳಲ್ಲಿ ನಾವು ಕೂಡ ನಮ್ಮ ಸಂಸ್ಥೆ ಕೂಡ ಅವರೊಟ್ಟಿಗೆ ಇದ್ದು ದಯಮಾಡಿ ಎಲ್ಲರೂ ಅವರನ್ನ ಒಂದು ಏನು ಈ ಒಂದು ಕ್ಷೇತ್ರದಲ್ಲಿ ಬೆಳೀತಾ ಇದ್ದಾರೋ, ಬೆಳೆಸೋದಕ್ಕೆ ಅಂತ ಬಂದಿದ್ದಾರೋ ಅವರಿಗೆ ಪ್ರೋತ್ಸಾಹವನ್ನು ನೀಡೋದ್ರ ಮುಖಾಂತರ ರಘು ಮತ್ತು ಅವರ ಶ್ರೀಮತಿಯವರು ನಿಜವಾದ ಕೋಲಾರದಿಂದ ಬಂದು ಇಲ್ಲಿ ತನಕ ಕಾರ್ಯಕ್ರಮ ಮಾಡೋದು ಸುಲಭದ ಮಾತಲ್ಲ. ಸುಮಾರು 75 ಕಿಲೋಮೀಟರ್ ಬಂದು ಇವರು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗ್ಲೂ ನಾವು ಸಹಕಾರ ಖಂಡಿತವಾಗಿ ಕೊಡಬೇಕಾಗತ್ತೆ. ಹಾಗಾಗಿ ತಮ್ಮೆಲ್ಲರ ಪ್ರೋತ್ಸಾಹ ಚಪ್ಪಾಳೆ ಮುಖಾಂತರ ಕೊಟ್ಟು ಅವರಿಗೆ ಕಾರ್ಯಕ್ರಮ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ರೀತಿ ಸಹಕಾರ ಹಾಗೂ ಪ್ರೋತ್ಸಾಹವನ್ನು ನೀಡಬೇಕಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಮತ್ತೆ ಜೊತೆಗೆ ನಮ್ಮ ಮೇಡಮ್ ಅವರೇ ಬನ್ನಿ, ನೀವು ಬನ್ನಿ ಪ್ಲೀಸ್. ನೀವು ಒಂದು ಸಣ್ಣ.